ಸ್ವಲ್ಪ ನೀರು ಕಡಿಮೆ ಇದ್ದಿದ್ದಕ್ಕೆ ಬಸ್ಗಳು ಪಾಸ್ ಆಗೋದು ತುಂಬ ಕಷ್ಟ ಆಗ್ತಾ ಇದೆ. ಅಡಿಗೆಲ್ಲ ಹೊಡಿತಾ ಹಿಂಗೆ ಹೆಂಗೆ ಕಾಣ್ತಾ ಇದೆ ಅಂದರೆ, ದೇಶದಲ್ಲಿ ಎರಡನೇ ಅತಿ ದೊಡ್ಡ ಅಂತ ಹೇಳ್ತಾರಲ್ಲ, ಸತ್ಯ ಹೌದು. ಪಕ್ಕದ ಲಾಂಚ್ ಪಾಸ್ ಆಗ್ತಿದೆ ನೋಡಿ. ಇದು ಏನು ಲಾಂಚ್ ಇದೆಯಲ್ಲ ಅದಕ್ಕಿಂತ ಹಳೆ ಲಾಂಚ್ ಅದು. ಅಂದರೆ ತುಂಬ ಕಡಿಮೆ ಗಾಡಿಗಳು ತುಂಬ್ಕೊಂಡು ಹೋಗ್ತಿದ್ವಿ. ನಮ್ಮ ಲೆಕ್ಕ 90ಸಲ್ಲೇ ಇತ್ತು. ಕೇಬಲ್ ಹಾಕಿದ್ರೆ ಲಾಳ ಜಾಸ್ತಿನಾ? ನಿಜ ಹೇಳ್ಬೇಕಂದ್ರೆ ಒಂದು ಕಾಲದಲ್ಲಿ sigandur ಅನ್ನೋದು ಯಾರಿಗೂ ಗೊತ್ತಿರಲಿಲ್ಲ ಆಗಿತ್ತು 90s ಟೈಮಲ್ಲಿ. ನಂತರ ಡೆವಲಪ್ಮೆಂಟ್ ಆಗಿ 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 ಜನಗಳಿಂದ ಪರಿಚಯ ಆಗಿ, ದೇವಿ ಶಕ್ತಿ ಏನು ಅನ್ನೋದು ಪರಿಚಯ ಆಗಿ, ರಾಜ್ಯದಿಂದ ಹೊರಗಡೆಯಿಂದ ಜನ ಬರಕ್ಕೆ ಹಿಡಿದು. ಕಳಸವಳ್ಳಿಯಿಂದ ಸಾಗರ್ ಕಡೆ ಹೋಗ್ಬೇಕಂದ್ರೆ ಲಾಂಚ್ ಮೂಲಕನೇ ಹೋಗ್ಬೇಕಾಗಿತ್ತು. ಅವಾಗ ವೆಹಿಕಲ್ಗಳೇ ಇರಲಿಲ್ಲ ಆಗಿತ್ತು ಒಂದು ಕಾಲದಲ್ಲಿ. ಈಗಿನ ವೆಹಿಕಲ್ ಸಂಖ್ಯೆ ಜಾಸ್ತಿ ಆಗಿ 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 sigandur ಕ್ಷೇತ್ರ ಅನ್ನೋದು ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಪ್ರಸಿದ್ಧಿ ಹೊಂದಿ ಹೊಂದಿ ಕಳಸವಳ್ಳಿ ಮತ್ತು ಸಾಗರ ಜನಗಳಿಗೆ ಅಲ್ಲಿಂದ ಇಲ್ಲಿಗೆ ಓಡಾಟಕ್ಕಾಗಿ ಒಂದು 2019ರಲ್ಲಿ ಶಂಕುಸ್ಥಾಪನೆಯಾದ ಕಳಸವಳ್ಳಿ sigandur ಸೇತುವೆ ಅನ್ನೋದು ಶಂಕುಸ್ಥಾಪನೆಯಾಗಿ ಇವತ್ತಿಗೆ ಮುಗಿಯೋ ಹಂತದಲ್ಲಿದೆ. ಇದೊಂದು ಒಂದು ದೊಡ್ಡ ಪ್ರಾಜೆಕ್ಟ್ ಅಂತಲೇ ಹೇಳ್ಬೋದು. ನಮ್ಮೂರೆಲ್ಲ ಒಂದೇ ಸಲ ಅಭಿವೃದ್ಧಿ ಆಗುವ ಒಂದು ಸಮಯ ಬಂದಂತಾಗಿದೆ. ಸೊ ಇವತ್ತಿನ ವಿಡಿಯೋ ನಾನು ಕಳಸವಳ್ಳಿ sigandur ಸೇತುವೆ ಒಂದು ಕೆಲವೊಂದು ಮಾಹಿತಿನ ಚಿಕ್ಕದಾಗಿ ಹೇಳ್ತೀನಿ, ಏನೇನು ನಡೀತು ಅನ್ನೋದನ್ನ ಈ ವಿಡಿಯೋ ಶುರು ಮಾಡೋಣ. ಒಂದು ಕಾಲದಲ್ಲಿ sigandur ಎಷ್ಟು ಫೇಮಸ್ ಅಂದರೆ ಬಂದವರಿಗೆ ಲಾಂಚ್ ದಾಟೋಕ್ಕಾಗ್ತಿಲ್ಲ, ಅಷ್ಟು ಒಂದು ಒತ್ತಡ ಇತ್ತು. ಇಲ್ಲಿ ಬಂದರೆ ಕೆಲವರು ಎಷ್ಟೋ ದಿನ ಕಾದು ಹೋಗಿದ್ದು ಇದೆ, ದೇವಸ್ಥಾನ ವಿಸಿಟ್ ಮಾಡದೆ ವಾಪಸ್ ಹೋದವರು ಇದ್ದಾರೆ. ಈಗ ಆ ಸಮಸ್ಯೆ ಇಲ್ಲ. ಈಗ ಟೂರಿಸ್ಟ್ ಏನು ಬರ್ತಾರೆ ಅವರಿಗೆ ಈ ಸಮಸ್ಯೆನೇ ಇಲ್ಲ, ಕಾಯೋ ಸಮಸ್ಯೆನೇ ಇಲ್ಲ. ಸೀದಾ ಸೇತುವೆಯಿಂದ ಡೈರೆಕ್ಟಾಗಿ ಹೋಗ್ಬೋದು, ದೇವಿ ದರ್ಶನ ಮಾಡ್ಕೊಂಡು ಸಮಯನ ಉಳಿತಾಯ ಮಾಡಿ ಬೇರೆ ಪ್ಲೇಸನ್ನು ಕವರ್ ಮಾಡ್ಕೋಬೋದು. ಈ ಬ್ರಿಡ್ಜ್ ಬಂದಾಗಿಂದ ಇನ್ನು ಕೆಲವೇ ತಿಂಗಳುಗಳಲ್ಲಿ ಲೋಕಾರ್ಪಣೆ ಆಗುತ್ತೆ. ಸೊ ಈಗ ಬಂದಿರೋ ಟೂರಿಸ್ಟ್ಗಳು ಏನು ಅಂದರೆ ಗಾಡಿ ಅಲ್ಲಿ ನಿಲ್ಲಿಸಿ ಇವಾಗ ಲಾಂಚ್ ಮುಖಾಂತರ ಹೋಗ್ತಿದ್ದಾರೆ. ಜಾಸ್ತಿ ದಿನ ವೆಯ್ಟ್ ಮಾಡೋದೇ ಬೇಡ, ಬನ್ನಿ ಲಾಂಚ್ ಮುಖಾಂತರ ಹೋಗಿ ಒಂದು ದಿವಸ ಹೋಗಿ ಬರೋಣ. ಇಲ್ಲಿ ನೋಡಿ ಇದೆ ರಿಟೈನಿಂಗ್ ವಾಲ್ ಕಟ್ಟಿ ನಂತರ ಮೇಲೆ ಟಾರ್ ನಡೀತಿದೆ, ಅಲ್ಲಿ ಮೇಲೆ ಹೋಗಿ ಆಮೇಲೆ ತೋರಿಸ್ತೀನಿ. ಬ್ರಿಡ್ಜಿನ ಕೆಲಸ ಆಲ್ಮೋಸ್ಟ್ ನೋಡಿ ಹೆಂಗೆ ಕಾಣ್ತಾ ಇದೆ ಅಂದರೆ, ದೇಶದಲ್ಲಿ ಎರಡನೇ ಅತಿ ದೊಡ್ಡ ಅಂತ ಹೇಳ್ತಾರಲ್ಲ, ಅದು ಯಾವುದಕ್ಕೂ ಸತ್ಯ ಹೌದು, ಅಷ್ಟು ದೊಡ್ಡ ಇದೆ. ಈ ವಿಡಿಯೋದಲ್ಲಿ ಅಷ್ಟು ದೊಡ್ಡದಾಗಿ ಕಾಣ್ತಾ ಇಲ್ಲ. ನಿಜವಾಗ್ಲೂ ನೇರ ಕಣ್ಣಿಂದ ನೋಡೋದಾದ್ರೆ ಎಷ್ಟು ದೊಡ್ಡ ಇದೆ ಅಂದರೆ ಸಿಕ್ಕಾಪಟ್ಟೆ ದೊಡ್ಡ ಇದೆ. ಸೊ ಈಗ ನೀರು ಕಡಿಮೆ ಬೇರೆ ಆಗಿದೆ, ತುಂಬ ಜನ ಟೂರಿಸ್ಟ್ ಬೇರೆ ಇದ್ದಾರೆ, ಗಾಡಿಗಳೆಲ್ಲ ತುಂಬ ಬಂದಿದೆ. ಇನ್ನೇನು ಲಾಂಚ್ ಆ ಕಡೆ ಈ ಕಡೆ ಓಡಾಡ್ತಿದೆ, ಬಸ್ಗಳು ಬರ್ತಾ ಇದೆ. ಇವಾಗ ಸ್ಕೂಲು ಲೀವ್ ಅಲ್ವಾ, ತುಂಬ ಜನ ಟೂರಿಸ್ಟ್ಗಳ ಸಂಖ್ಯೆ ಜಾಸ್ತಿ ಇದೆ. ಬನ್ನಿ ಅದೇ ಲಾಂಚ್ ಹತ್ರ ಹೋಗೋಣ, ಬ್ರಿಡ್ಜ್ನ ಒಂದು ಕೆಲವೊಂದು ಸೀನ್ಗಳು ನೋಡೋಣ. ಕಾಣ್ತಾ ಇರೋ ಬ್ರಿಡ್ಜು 2.44 ಕಿಲೋಮೀಟ್ರ್ ದೂರ ಡಿಸ್ಟೆನ್ಸ್ ಇರೋ ಈ ಸೇತುವೆ ಅಷ್ಟು ಉದ್ದ ಇದೆ ಅಳತೆ ಪ್ರಕಾರ. ಈಗ sigandur ದೇವಸ್ಥಾನ ಹೋಗಿ ಬರ್ತಾ ಇರೋ ವಾಪಸ್ ಬರ್ತಾ ಇದ್ದಾರೆ. ತುಂಬ ವೆಹಿಕಲ್ಗಳು ಇದೆ, ಆ ಕಡೆ ದಾಟಕ್ಕೆ ಕಾಯ್ತಾ ಇರೋರು.
ತುಂಬ ಜನ ದೇವಸ್ಥಾನ ಹೋಗಿ ಭೇಟಿಯಾಗಿ ಬಂದಿರೋರು ಬರ್ತಾ ಇದ್ದಾರೆ. ಯಾವ್ರು ಯಾವ್ರು?
ಸೊರಬ.
ಸೊರಬ. ಸೊರಬದಿಂದ ಒಬ್ಬ ಬಂದಿದ್ದಾನೆ. ಹಿಂಗೆ ಸುಮಾರು ಜನ ಹೊರಗಡೆಯಿಂದೆಲ್ಲ ತುಂಬ ಜನ ಬಂದಿದ್ದಾರೆ. ಬಸ್ಗಳೆಲ್ಲ ಇದೆ ನೋಡಿ. ಯಾವ್ರು?
ದಾವಣಗೆರೆ.
ದಾವಣಗೆರೆ. ಅಲ್ಲಿಂದ ಬೈಕ್ ಓಡಿಸ್ಕೊಂಡ್ ಬಂದಿರಾ? ದಾವಣಗೆರೆಯಿಂದೆಲ್ಲ ಬಂದಿರೋ ಹುಡುಗರ ಬೈಕ್ ಓಡಿಸ್ಕೊಂಡು. ಸ್ವಲ್ಪ ನೀರು ಕಡಿಮೆ ಇದ್ದಿದ್ದಕ್ಕೆ ಬಸ್ಗಳು ಪಾಸ್ ಆಗೋದು ತುಂಬ ಕಷ್ಟ ಆಗ್ತಾ ಇದೆ, ಅಡಿಗೆಲ್ಲ ಹೊಡಿತಾ ಇದೆ. ಅದೊಂದು ಲಾಂಚ್ ನಿಲ್ಲಿಸಿದ್ದಾರೆ. ಹರ್ಸೋದು ಮತ್ತು ಇಳಿಸೋದು ತುಂಬ ಕಷ್ಟ, ಎಷ್ಟು ರಿಸ್ಕಿ ಇದೆ ನೋಡಿ, ಕೆಳಗೆ ತಾಕ್ತಾ ಇದೆ. ಸುಮಾರೆಲ್ಲ ಡ್ಯಾಮೇಜ್ ಆಗಿದೆ ಬಸ್ ಇಳಿಸಿ ಹತ್ಸಿ ಎಲ್ಲ ಮಾಡಿದ್ದಕ್ಕೆ. ಈ ಲಾಂಚಿಗೆ ಬಂದ್ಬಿಟ್ರೆ ಸಣ್ಣ ಪುಟ್ಟ ಜಗಳ ಆಗ್ತಾನೆ ಇರುತ್ತೆ. ಜನಗಳಿಗೆ ಏನು ಅಂದರೆ ಗಾಡಿನ ಲಾಂಚಲ್ಲಿ ದಾಟಿಸ್ಬೇಕು, ಆ ಕಡೆ ಹೋಗ್ಬೇಕು ಅನ್ನೋ ಖುಷಿ ಇರುತ್ತಲ್ಲ, ದೂರದಿಂದೆಲ್ಲ ಬರ್ತಾರೆ. ಸ್ವಲ್ಪ ಸಿಕ್ಕಾಪಟ್ಟೆ ಅಪ್ಪಿದೆ, ತುಂಬ ರಿಸ್ಕಿ ಮಾತ್ರ. ಇಲ್ಲಿ ಸಿಕ್ಕ ರೋಡಲ್ಲ, ಗ್ರೌಂಡ್ ಕ್ಲಿಯರೆನ್ಸ್ ಇರೋ ಕಡಿಮೆ ಇರೋ ಗಾಡಿಗಳು ತಂದ್ಬಿಟ್ರೆ ಅಡಿಗೆ ಹೊಡೆಯುತ್ತೆ. ಕಾರ್ ತಗೊಂಡು ಕಷ್ಟಪಟ್ಟು ಕಾರ್ ತಗೊಂಡವರಿಗೆ ಸ್ವಲ್ಪ ಹೊಟ್ಟೆ ಉರಿಯುತ್ತೆ ಗಾಡಿಗಳು, ಏನಾದ್ರು ಸ್ವಲ್ಪ ಸಣ್ಣ ಪುಟ್ಟ ಡ್ಯಾಮೇಜ್ ಗಿಮೇಜ್ ಆದರೆ. ಈ ಥರ ಓಮ್ನಿಗಳಿದ್ರೆ ತೊಂದರೆ ಇಲ್ಲ, ಅಡಿಗೆ ಹೊಡೆಯೋದಿಲ್ಲ. ಆ ಥರ ಲಕ್ಸುರಿ ಕಾರ್ ಅಂದರೆ ಮೀಡಿಯಮ್ ಗ್ರೌಂಡ್ ಕ್ಲಿಯರೆನ್ಸ್ ಕಾರ್ಗಳಿದ್ರೆ ಸ್ವಲ್ಪ ಹೊಡೆಯುತ್ತೆ ಅಡಿಗೆ. ಎಲ್ಲ ಕಾತರದಿಂದ ಕಾಯ್ತಿದ್ದಾರೆ, ಆ ಕಡೆ ಹೋಗ್ಬೇಕು, ದೇವಿ ದರ್ಶನ ಮಾಡ್ಬೇಕನ್ನೋ ಆಸೆಯಿಂದ ತುಂಬ ಜನ ಹೊರಗಡೆಯಿಂದೆಲ್ಲ ಬಂದಿರ್ತಾರೆ.
ಯಾಕೆ ಮಾತಾಡ್ತೀಯ ಹಂಗೆ? ಯಾಕೆ ಮಾತಾಡ್ತೀಯ? ಯಾಕೆ ನೀನು ತಾನು ಅಂತೀಯ? ಯಾವ್ದು ಹೋಗ್ಲಿ? ಫಸ್ಟ್ ನಾನು ಲೋಕಲ್ಲು ಲೋಕಲ್ಲು. ಏಯ್, ನಿಂಗೆ ಗೊತ್ತಾನ ಕಾನೂನು? ಗಾಡಿ ಯಾಕೆ ನೋಡೋದು? ಮಾತಾಡೋದು ಮಾತಾಡೋದು ಗಾಡಿ
ಲೋಕಲ್ ಜನಗಳಿಗೆ ಫಸ್ಟ್ ಪ್ರಿಫರೆನ್ಸ್ ಇರುತ್ತೆ, ದೂರದವ್ರಿಗೆ ಗೊತ್ತಿರಲ್ಲ, ಸಣ್ಣ ಪುಟ್ಟ ಜಗಳ ಆಗ್ತಾ ಇರುತ್ತೆ, ಏನು ಮಾಡಂಗಿಲ್ಲ. ದಿನ ಜಗಳ ಪಗಳ ನೋಡ್ತಾ ಇರೋನು ಲಾಂಚ್ ಸಿಬ್ಬಂದಿ, ಏನ ನಿನ್ನ ಎಕ್ಸ್ಪೀರಿಯನ್ಸ್ ಹೇಳಮ್ಮಕ? ಜಗಳ ಪಗಳ ಆಗ್ತಾ ಇರುತ್ತಲ್ಲ, ಸಣ್ಣ ಪುಟ್ಟ ಜಗಳಕ್ಕೆಲ್ಲ ಹೋಗ್ತಾ ಇರ್ತಾರೆ. ಸೀನಿಯರ್ ಸಿಬ್ಬಂದಿ, ಲಾಂಚ್ ಸಿಬ್ಬಂದಿ ಇವರು. ಎಷ್ಟು ವರ್ಷ? ಒಂದು 20 ವರ್ಷ ಆಗಿಲ್ಲ? 20 ವರ್ಷ,
20 ವರ್ಷ ಇದಕ್ಕೆ.
19 ವರ್ಷ ಲಾಂಚಲ್ಲಿ ಇದ್ದ ಅನುಭವ ಇದೆ ಇವರಿಗೆ. 19 ವರ್ಷದಿಂದ. ನೀರಿನ ಮಟ್ಟ ಎಷ್ಟಿದೆ ನೋಡಿ, ಆ ಗುಡ್ಡ ಇದೆಯಲ್ಲ, ಅದು ಕಾರ್ ನಿಂತಿದೆ ನೋಡಿ ಲಾಸ್ಟ್, ಅಲ್ಲಿವರೆಗೆ ನೀರು ಬರುತ್ತೆ ಮಳೆಗಾಲದಲ್ಲಿ. ಇಷ್ಟು ಡೌನ್ ಆಗಿದೆ, ತುಂಬ ಕಡಿಮೆ ಆಗಿದೆ. ಇನ್ನೊಂದು ತಿಂಗಳು ಮಳೆ ಬಂದಿಲ್ಲ ಅಂದರೆ ನಡೆಯುತ್ತೆ, ಒಂದೂವರೆ ತಿಂಗಳು ಬಿಟ್ಟರೆ ನಡೆಯೋದಿಲ್ಲ, ಲಾಂಚ್ ಆಟೋದು ಕಷ್ಟ. ಹೋದ ಸಲ ಹಂಗೆ ಆಗಿದೆ, ತುಂಬ ನೀರು ಕಡಿಮೆ ಆಗಿ ಲಾಂಚ್ಗಳೆಲ್ಲ ಸ್ಥಗಿತ ಮಾಡಿದ್ರು. ಈ ಸಲನೂ ಹಾಗೆ ಆಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಗಾಡಿಗಳೆಲ್ಲ ಒಳ ಹಾಕಿದ್ದಾಯ್ತು, ಇನ್ನೇನು ಲಾಂಚ್ ಹೊರಡುತ್ತೆ. ನಮಗೆ ಬೇಕಾಗಿರೋದು ಇವಾಗ ಬ್ರಿಡ್ಜ್ ವ್ಯೂ ಎಷ್ಟು ಪರ್ಫೆಕ್ಟಾಗಿ ಕೆಲಸ ಮಾಡಿದ್ದಾರೆ ಅಂದರೆ ವಾವ್. ಪಿಲ್ಲರ್ ಕೆಳಗೆ ಒಂದು 4 ಫುಟಿಂಗಿಗೆ ಮೋಲ್ಡಿಂಗ್ ಹಾಗೆ ಇದೆ, ತೆಗಿತಾರೆ ಇಲ್ಲ ಗೊತ್ತಿಲ್ಲ. ಎಷ್ಟು ಕ್ಲಿಯರಾಗಿ ಕಾಣ್ತಿದೆ ನೋಡಿದೆ.
ಯಾವ ಊರಂತ ಹೇಳ್ಬೇಕಾ?
ಅಲ್ಲಲ್ಲ, ನೀವು ಯಾವ ಊರಿಂದ ಬಂದಿದ್ದೀರಿ?
ನಾವು ಬೆಂಗಳೂರು.
ಬೆಂಗಳೂರಿಂದ. ಎಷ್ಟನೇ ಸಲ ಬರ್ತಾ ಇರೋದು?
First time.
First ಟೈಮಾ? ಹೆಂಗಿದೆ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀವಿ, ಫೀಲ್ ಆಗ್ಬೇಕು.
ಎಷ್ಟು ದೈತ್ಯವಾಗಿದೆ ನೋಡಿ ಆ ಬ್ರಿಡ್ಜ್. ಅಬ್ಬಬ್ಬಬ್ಬಬ್ಬ, ಈ ಹತ್ರ ಬಂದಾಗಲೇ ಗೊತ್ತಾಗ್ತಿರೋದು ಆ ಬ್ರಿಡ್ಜಿನ ಸೈಜ್ ಏನು ಅಂತಕ್ಕಂಥದ್ದು ಅಲ್ಲ. ಓ, ಇನ್ನು ಬ್ರಿಡ್ಜ್ ಆದಮೇಲೆ ಈ ಲಾಂಚೆಲ್ಲ ನೆನ್ಪು ಮಾತ್ರ ಅಷ್ಟೇನೋ ಏನೋ ಗೊತ್ತಿಲ್ಲ. ಅಂದರೆ ಇನ್ನೂ ಎಷ್ಟೋ ಜನ ಲಾಂಚಲ್ಲಿ ಹೋಗದೇ ಇದ್ದವ್ರು ತುಂಬ ಜನ ಇದ್ದಾರೆ. ಇನ್ನೇನಾದ್ರು ಲಾಂಚಲ್ಲಿ ಹೋಗೋ ಅನುಭವ ಪಡಿಬೇಕಂದ್ರೆ ಮುಂದೆ ಇರುತ್ತೋ ಇಲ್ಲ ಗೊತ್ತಿಲ್ಲ. ಈ ಬ್ರಿಡ್ಜ್ ಆದಮೇಲೆ ನೋಡೋಣ ಏನಾಗುತ್ತೆ ಅಂತ. ವಾವ್,
Pillar 3, pillar 4.
ಪ್ರತಿ ಪಿಲ್ಲರಿಗೂ ಪಿಲ್ಲರ್ ನಂಬರ್ ಹಾಕಿದ್ದಾರೆ. ಪಿಲ್ಲರ್ 3 ಅಂತ ಇದೆ ನೋಡಿ, ಅದಕ್ಕೆ ಪಿಲ್ಲರ್ 4. ಅಲ್ಲಿ ಮಿಡ್ಲು ಮಾತ್ರ ರೋಪ್ ಹಾಕಿದ್ದಾರೆ ನೋಡಿ, ಕ್ಲೀನಾಗಿ ಕಾಣುತ್ತೆ.
ಕೇಬಲ್ ಎಲ್ಲ ಹಾಕಿದ್ರೆ ಅಲ್ಲಿ ಆಳ ಜಾಸ್ತಿ ಇದೆ ಅಂತ.
ಯಾವ್ದು ಕೇಬಲ್ ಹಾಕಿದ್ರೆ ಅಲ್ಲಿ ಆಳ ಜಾಸ್ತಿನಾ?
ಕೇಬಲ್ ಹಾಕಿರಲ್ಲ, Centre of the bridge.
Centre of the bridge. Rope ನೋಡಿ ಎಷ್ಟು ಕ್ಲೀನಾಗಿ ಹಾಕಿದ್ದಾರೆ. ಇದೆಲ್ಲ ರಿಮೂವ್ ಮಾಡ್ತಾರೆ ಸರ್ ಇದೆಲ್ಲ?
ಈ ಕವರ್ ಬಿಡ, ಈ ಕವರ್
ಹಾಂ, ಇವಾಗ ಈಗ ಕ್ಲಿಯರಾಗಿ ಕಾಣ್ತಿದೆ ನೋಡಿ ಅಂತಕ್ಕಂಥದ್ದು ಈಗ ಕ್ಲೀನಾಗಿ ಕಾಣ್ತಾ ಇದೆ. ರೋಪ್ ಅನ್ನೋದು ಎಷ್ಟು ಚಂದ ಕಾಣ್ತಾ ಇದೆ ನೋಡಿ. ಇದೇ ಮೇನ್ ಆಧಾರ ಅಲ್ಲ ಸರ? ಇದೇ ಮೇನ್ ಆಧಾರ ಸ್ತಂಭನೇ ಇದು, ಗ್ರಿಪ್.
ತೋರ್ಸ್ಬೇಕು ನಾನು ಹಂಗೆ.
ಎಷ್ಟು ಚಂದ ಕಾಣ್ತಾ ಇದೆ ನೋಡಿ. ಏನು ಬೇರೆ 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 ಕಂಟ್ರಿಯಲ್ಲಿರೋ ಸೇತುವೆಗಿಂತ ಏನು ಕಡಿಮೆ ಇಲ್ಲಪ್ಪ ನಮ್ಮ ದೇಶದ್ದಲ್ಲ. ಹ್ಯೂಜ್ ಇದೆ, ಮೆಗಾ ಪ್ರಾಜೆಕ್ಟ್. ಇಲ್ಲಿ ಸಿಗಂದೂರಿಗೆ ಬರೋರು ಅರ್ಧ ಸೇತುವೆ ನೋಡೋಕ್ಕೆ ತುಂಬ ಜನ ಬರ್ತಾರೆ ದೇವಸ್ಥಾನ ಹೋಗೋರಿಗಿಂತ. ಇತ್ತೀಚೆಗೆ ಅಲ್ಲ ಸನ, ಇತ್ತೀಚೆಗೆ ಸೇತುವೆ ನೋಡೋಕ್ಕೆ ತುಂಬ ಜನ ಬರ್ತಿದ್ದಾರೆ. ಇನ್ನೇನು ಇನಾಗ್ರೇಷನ್ ಆದಮೇಲೆ ಸೀದಾ ದೇವಸ್ಥಾನಕ್ಕೂ ಹೋಗ್ಬೋದು.
ಅಲ್ಲಿ ಮೇಲೆ ಜನ ಇದ್ದಾರೆ ನೋಡಿ, ಎಷ್ಟು ಚಿಕ್ಕದಾಗಿ ಕಾಣ್ತಿದ್ದಾರೆ. ಅಂದರೆ ಎಷ್ಟು ದೊಡ್ಡದು ಅನ್ನೋದು ಸೈಜ್ ಗೊತ್ತಾಗತ್ತೆ. ಅಯ್ಯಪ್ಪ, ಸಿಕ್ಕಾಪಟ್ಟೆ ದೊಡ್ಡ ಪಿಲ್ಲರ್ ಮಾತ್ರ ಇದು. ಪಿಲ್ಲರ್ ಹತ್ರ ಸಣ್ಣದ ಎರಡು ಇದಿದೆ ಪಿಲ್ಲರೇ.
ಇಲ್ಲ ಸಾಕು.
ನೋಡಿ ಎಷ್ಟು ಕ್ಲೀನಾಗಿ ಕಾಣ್ತಿದೆ ಕೊಡಚಾದ್ರಿ ಪೀಕು.
ಅಪ್ಪ ಅಲ್ಲೊಂದು ಬೋಟ್
ಇಲ್ಲಿ ಕಾಣ್ತಿದೆಯಲ್ಲ ಅದೇ ಕೊಡಚಾದ್ರಿ ಪೀಕು. ಅಂದ್ರೆ ಇದು ಮೋಡ ಕವಿದಿದೆ ಇದೆ ನೋಡಿ, ಇಲ್ಲಿ ಕಾಣುತ್ತಲ್ಲ ಅದೇ.
ಅಲ್ಲಿ ನೋಡಲ್ಲ, ವರ್ಕ್
ಇಲ್ಲಿ ಪಕ್ಕದಾಗ ಲಾಂಚ್ ಬರ್ತಾ ಇದೆ,
ಆದ್ರೆ ಫುಲ್ ಇಲ್ಲ, ಅದು ಮತ್ತೆ ಅಲ್ಲಿ ಇನ್ನೂ ಫಿಲ್ ಮಾಡಿಲ್ಲ, ಅದು ಅಲ್ಲಿ ತನಕ ಬರ್ತಾವ.
ಮೇಲಿದೆ ಲಾರಿಗಳೆಲ್ಲ ಸುಮಾರೆಲ್ಲ.
ಸ್ವಾಮಿ
ಪಕ್ಕದ ಲಾಂಚ್ ಪಾಸ್ ಆಗ್ತಿದೆ ನೋಡಿ.
ಕೊಡ ಮಾಡಕ್ಕೆ. ಏ ನಾವು ಅದು ಸ್ನ್ಯಾಪ್ ಹಾಕಿತ್ತು.
ಕನ್ಸ್ಟ್ರಕ್ಷನ್ ಗಾಡಿಗಳನ್ನ ಹೋಗ್ತಾ ಇದೆ ನೋಡಿ, ಟ್ಯಾಂಕರ್ ಯಾವ್ದೋ.
ಅದು ಬರೀ ಇದು ಏನೋ
ಈ ಲಾಂಚ್ ಮಾತ್ರ ಕನ್ಸ್ಟ್ರಕ್ಷನ್ಗೆ ಬಳಸ್ತಾರೆ ಮೋಸ್ಟ್ಲಿ.
ಅದು ಒಂದು.
ನೋಡಿದ್ರೆ ಹಂಗೆ ಅನ್ಸುತ್ತೆ, ಎಲ್ಲ ಡ್ಯಾಮೇಜ್ ಎಲ್ಲ ಆಗಿದೆ ನೋಡ್ರೆ ಹಂಗೆ ಇದೆ.
ಹಳೇದು ಹಳೇದು
ಬರೀ ಪೆಟ್ರೋಲು ಡೀಸೆಲ್ಲು.
ಇದಕ್ಕಿಂತ ಮುಂಚೆ ಇದು ಏನು ಲಾಂಚ್ ಇದೆಯಲ್ಲ ಅದಕ್ಕಿಂತ ಹಳೆ ಲಾಂಚ್ ಅದು.
1 ಕಿಲೋಮೀಟ್ರ್ ಬರುತ್ತೆ.
ಅಂದರೆ ತುಂಬ ಕಡಿಮೆ ಗಾಡಿಗಳು ತುಂಬ್ಕೊಂಡು ಹೋಗ್ತಿದ್ವಿ. ನಮ್ಮ ಲೆಕ್ಕ 90ಸಲ್ಲೇ ಇತ್ತ ಲಾಂಚ್ ಅನ್ಸುತ್ತೆ ಮೋಸ್ಟ್ಲಿ.
ಫಸ್ಟ್ ನಾವೆಲ್ಲ ಓಡಾಡಿದ್ದು.
ಹಾಂ, ಫಸ್ಟ್ ಅದರಲ್ಲಿ ಓಡಾಡಿದ್ವಿ ನಾವು. ಇದು ನಂತರ ಬಂದಿರೋದು ಸ್ವಲ್ಪ ದೊಡ್ಡ ಅಪ್ಡೇಟ್ ವರ್ಷನ್, ದೊಡ್ಡದು ಈ ಲಾಂಚ್. ಬಂದಿರೋ ಗಾಡಿಗಳೆಲ್ಲ ಇಳಿಸ್ತಿದ್ದಾರೆ, ಸೀದಾ ದೇವಸ್ಥಾನ ಕಡೆ ಹೋಗೋರು ಇವರೆಲ್ಲ. ನಮ್ಮ ಸೇತುವೆ ನೋಡಿ ಎಷ್ಟು ಚಂದ ಕಾಣ್ತಾ ಇದೆ. ಇದು ಬಾಯಾರಿಕೆ ಆಗಿತ್ತು, ಬಿಸಿಲು ಬೇರೆ ಅಲ್ಲ, ಸ್ವಲ್ಪ ಏನಾದ್ರು ಕುಡಿಯೋಣ ಅಂತ ಬಂದಿದ್ದೀವಿ. ಲಿಂಬು ಜ್ಯೂಸ್ ಮಾಡ್ತಿದ್ದಾರೆ. ಯಪ್ಪ, ಸಿಕ್ಕಾಪಟ್ಟೆ ಬಾಯಾರಿಕೆ, ಬಿಸಿಲೇನು ಕಡಿಮೆ ಇಲ್ಲ, ಸಿಕ್ಕಾಪಟ್ಟೆ ಬಿಸಿಲು.
ಕಾರಣ
ಯಾವುದು
ಬ್ರಹ್ಮಲಿಂಗೇಶ್ವರ ನೋಡ್ರೆ ಎಲ್ಲ ಅವ್ರು ಸುದಿನ ತಾರೆ
ಕಾಮಗಾರಿಗಳನ್ನೆಲ್ಲ ನೋಡ್ಕೊ ಬಂದ್ವಿ. ರೋಡ್ ಕೆಲಸ ಬೇರೆ ನಡೀತಾ ಇದೆ. ಇನ್ನೇನು ರೋಡ್ ಕೆಲಸ ಪಟ ಪಟ ಅಂತ ಆಗುತ್ತೆ. ಇನ್ನೂ ಚಿಕ್ಕ ಪುಟ್ಟ ಸೈಡ್ ವಾಲೆಲ್ಲ ಕಟ್ಟೋದು ತುಂಬ ಇದೆ. ಪತ್ರಿಕೆಯಲ್ಲಿ ಪ್ರಸ್ತಾಪ ಮಾಡಿರೋ ಪ್ರಕಾರ ಈ ಮಳೆಗಾಲದೊಳಗೆ ಮುಗಿಸ್ತಾರಂತ ಇತ್ತು. ಇನ್ನೇನು ಮಳೆಗಾಲ ಇನ್ನೊಂದು 2 ತಿಂಗಳಿಗೆ ಬರುತ್ತೆ, ಅಷ್ಟರೊಳಗೆ ಮುಗಿದ್ರೆ ಅಡ್ಡಿಲಾಗಿತ್ತು. ಸೊ ಇದಕ್ಕೆ ಈ ಹೈವೇಗೆ ಸಾಗರ ಟು ಅಂತ ಮರಕುಟಗ ತನಕ ಹೈವೇಗೆ ನ್ಯಾಷನಲ್ ಹೈವೇ 369E ಅಂತ ಆಲ್ರೆಡಿ ಮೆನ್ಷನ್ ಆಗಿಬಿಟ್ಟಿದೆ. ಇನ್ನೇನು ಇನ್ನು ಟೂರಿಸ್ಟ್ ಬಂದವ್ರು ಇನ್ನೇನು ಕಾಯೋದೇನು ಬೇಡ, ಸೀದಾ ದೇವಸ್ಥಾನ ಹೋಗೋದು, ಯಾವ ಬೇಕಾದ್ರೂ ಹೋಗ್ಬೋದು, ನೈಟಲ್ಲೆಲ್ಲ ಹೋಗ್ಬೋದು, ಇಲ್ಲಿ ಕಾಯೋ ಅವಶ್ಯಕತೆ ಇರಲ್ಲ. ರೋಡ್ ಆದಮೇಲೆ, ಬ್ರಿಡ್ಜ್ ಆದಮೇಲೆ. ಸೊ ತುಂಬ ಎಲ್ಲ ಬ್ರಿಡ್ಜಿನ ಕೆಲಸ ಎಲ್ಲ ನೋಡಿ ಬಂದಾಯಿತು. ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಆಗಿತ್ತು, ಸಣ್ಣ ಸಣ್ಣ ಕ್ಲಿಪ್ ಇದೆ, ಅದನ್ನೇ ಆ್ಯಡ್ ಮಾಡಿ ಕೆಲವೊಂದು ಇನ್ಫಾರ್ಮೇಷನ್ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಮತ್ತೊಂದು ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ ಶುಭ ದಿನ, ಬಾಯ್ ಬಾಯ್. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ.